DSPನೇ ಅದಕ್ಕೆ ಜವಾಬ್ದಾರಿ. ಈಗ ಅವ್ರು ಬಂದು ನೋಡಿದಾಗ ನಮ್ಗೇನು ಗೊತ್ತಿಲ್ಲ ನಮ್ಗೆ. ಆಮೇಲೆ ಬಂದು ನೀವೆಲ್ಲ SC ST ಇದೆಲ್ಲ ಉಪಯೋಗಿಸ್ಬೋದು ಇದ್ದೀರಾ, ಕಂಪ್ಲೇಂಟ್ ಅದೇನು FIR, ಬರೀ ಕಂಪ್ಲೇಂಟ್ ಆಗಿಲ್ಲ. ಆಮೇಲೆ SC ST ಸೆಲ್ಲಲ್ಲೂ ಏನಾಗಿದೆ, ಅಟ್ಲೀಸ್ಟ್ ಕ್ರಾಸ್ ಚೆಕ್ ಮಾಡಿಲ್ಲ. ಇದು ಉಪಯೋಗಿಸ್ಕೊಂಡವರ FIR ಹಾಕಿ ಮಾಡ್ಬೇಕಂದ್ರೆ ತಪ್ಪು ಮಾಡಿದ್ಮೇಲೆ ಹಾಕಿ ತಪ್ಪಿಲ್ಲ, ಅದು FIR ಹಾಕ್ಬೇಕು. ನಾವು ನಮ್ಮ ವರ್ಷನೇ ಕೇಳಿಲ್ಲ, FIR ಹಾಕ್ಬಿಟ್ರು. ಅದು ಯಾವ ತರ ಹಾಕೋರೆ, ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡುವಂತ ಕ್ಲಾಸ್ ಹಾಕ್ಬಿಟ್ಟವ್ರೆ ಯಾರ ಪ್ರಿನ್ಸಿಪಾಲ್ನ, ನಮ್ಮ ಸೆಕ್ರೆಟರಿನ. ನನ್ಗೆ ಆಮೇಲೆ ಇವರು DSP ಬರ್ತಾವ್ರೆ ಅಂದ್ಮೇಲೆ ಆಮೇಲೆ ಇವರು ನಿಶ್ಚಿತವಾಗಿ ಹೇಳಿದ್ರು ಪ್ರಿನ್ಸಿಪಾಲ್ ಅವರು, ನಾವು ಬಂದಿರೋದು 2000, ನಾವು ಅಧಿಕಾರ ಬಂದಿರೋದು 23ಕ್ಕೆ ನಾವು ಬಂದಿರೋದು ಇಲ್ಲಿ ಅಧಿಕಾರ, ನಾನು ಅಧ್ಯಕ್ಷನಾಗಿ.
ನೀವು 23 ಫೆಬ್ರವರಿ.
ಅದಕ್ಕಿಂತ ಒಂದು 4-5 ತಿಂಗಳು 6 ತಿಂಗಳು ಇವ್ರು ಬಂದವ್ರೆ ಪ್ರಿನ್ಸಿಪಾಲ್.
ಡಿಸೆಂಬರ್ 22 ಡಿಸೆಂಬರ್.
ಅರ್ಥ ಆಯ್ತಾ? ಅಂದ್ರೆ ಯಾರು ಸೆಕ್ರೆಟರಿ ಕಂಪ್ಲೇಂಟ್ ಕೊಟ್ಟವ್ರೆ ಅವ್ರು ಸೆಕ್ರೆಟರಿ ಆಗಿರೋದು 2023ರಲ್ಲಿ. ಯಾರು ಪ್ರಿನ್ಸಿಪಾಲ್ ಆಗೋರೆ ಅವರು ಒಂದು 6 ತಿಂಗಳು ಅರ್ಲಿಯರ್ ಆಗೋರೆ. ಇದು ಇಶ್ಯೂ. ಆಮೇಲೆ ನಾನು ಕೇಳಿದೆ, ಏನ್ ಸಮಾಚಾರ, ಏನು ಯಾವ್ದು ಮಿಸ್ಯೂಸ್ ಆಗಿದೆ ಅಂತ ಕೇಳಿದಾಗ ಇವ್ರು ಕನ್ಫರ್ಮ್ ಆಗಿ ಹೇಳಿದ್ರು, ಸರ್ ಮೊದಲು ನಮ್ಮ ಅಕೌಂಟ್ ಬರ್ತಿತ್ತು, ಒಂದು ಅಕೌಂಟ್ ಮಾಡೋರು RS ಅಲ್ಲಿ ಸ್ಕಾಲರ್ಶಿಪ್ಗೆ ಅಕೌಂಟ್ ಬಂದು ಆ ದುಡ್ಡನ್ನ ಕೊಡ್ತಿದ್ದು. ಬಟ್ ನಾವು ನೀವು ಅಧಿಕಾರಕ್ಕೆ ಬಂದ್ಮೇಲೆ ನಾವು ಯಾವುದನ್ನು ನಮ್ಗೆ ಕೊಡ್ತಾನೆ ಇರಲ್ಲ. ಅಷ್ಟಕ್ಕೆ ಏನ್ ಮಾಡಿದ್ರು, 2020ನೋ 19ನೋ ಡೈರೆಕ್ಟ್ ಅಕೌಂಟ್ ಹಾಕ್ಬಿಟ್ರು. ಈ ಕೆಲವು ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಮಿಸ್ಯೂಸ್ ಮಾಡ್ತಾರೆ SC ST ದುಡ್ಡು ಅಂದ್ಬಿಟ್ಟು. ಈ ಇನ್ಸ್ಟಿಟ್ಯೂಷನ್ ಇಲ್ಲ, ಡೈರೆಕ್ಟ್ ಆಗಿ ಕಾಲೇಜ್ ಹಾಕ್ತಾರೆ ಆನ್ಲೈನ್ ಬಟ್ ಅದ. ಸೊ ಹಂಗಾಗ್ಬಿಟ್ಟು ಹೇಳಿದ್ಮೇಲೆ ನಾನು ಸೀರಿಯಸ್ ತಗೊಳ್ಳಿಲ್ಲ ಬಿಡು, ನಾವು ಅಧಿಕಾರ ಇದ್ದಾಗ ಏನೂ ಆಗಿಲ್ವಲ್ಲ ಅಂತ ಆಯ್ತು. ಆಮೇಲೆ ಗೊತ್ತಾಯ್ತು, ನಾನು ನೋಡ್ರಿ ಎಲ್ಲ ಚೆಕ್ ಮಾಡಿ ಆಮೇಲೆ DSP ಏನೇನು ಬೇಕು ಡಾಕ್ಯುಮೆಂಟ್ಸ್ ಅವು ಇವು ಬೇಕು ಅಂತ ಕೇಳಿದಾಗ ಚೆಕ್ ಮಾಡಿ ಎಲ್ಲ ಅಂತ ಹೇಳಿದ್ ಸರ್. ನಾನು ಸ್ವಲ್ಪ ಇನ್ವಾಲ್ವ್ ಆಗಿ ಪ್ರಿನ್ಸಿಪಾಲು ಸ್ಟಾಫರಲ್ಲಿ ಇನ್ವಾಲ್ವ್ ಆಗಾದಾಗ ಏನು ತಪ್ಪೇ ನಡೆದಿಲ್ಲ. ಆಮೇಲೆ ಗೊತ್ತಾಯ್ತು 2011ನೇ ಇಸ್ವಿಯಿಂದ ಒಂದು ಸ್ಪೆಸಿಫಿಕ್ ಅಕೌಂಟ್ ದುಡ್ಡು ಬರ್ತದೆ. ದುಡ್ಡು ಹೆಂಗ್ ಬರ್ತದೆ ಅಂತಂದ್ರೆ ಒಂದು ಎಕ್ಸಾಂಪಲ್ ಕೊಡಪ್ಪ. ದುಡ್ಡು ಹೆಂಗ್ ಬರ್ತದೆ ಅಂದ್ರೆ, ನೀವು ಒಂದು ಯಾವ್ದೋ ಒಂದು ವರ್ಷ ನೋಡಿದೆ ನಾನು. ಆಯ್ತು ಆಯ್ತು.
ಆಮೇಲೆ
ಅಲ್ಲ, 3,000 4,100 147.
ಅದೇ ಅದು 15.
ತೆಗಿ ತೆಗಿ ಬೇಗ ತೆಗಿ. ಅದ್ರಲ್ಲಿ ಹೆಂಗ ಬರ್ತದೆ ಅಂದ್ರೆ ಎರಡು ಪಾರ್ಟ್ ಇರ್ತದೆ ಸರ್ಕಾರ ಕೊಡಿದ್ರೆ.
ಇದರಲ್ಲಿ 3,000 ರೂಪಾಯಿ ಅವ್ರಿಗೆ ಹೊಟ್ಟೋಗುತ್ತೆ, ನಮ್ಗೆ 1,440 ರೂಪಾಯಿ ನಮಗೆ ಬರುತ್ತೆ.
ಆಯ್ತು. ಹೋಗೋದು 3,000 ಹೋಗಿರೋದಲ್ಲಿ ಅದು
ಅದು ನಮ್ಗೆ ಬರುತ್ತೆ, ಈ ಸೆಕ್ಷನ್ ಬರಲ್ಲ.
ಅದು ಬಂದಿದೆ ಕಣ, ಯಾವ್ದ್ರಲ್ಲಿ ಬಂದಿದೆ ಬಿಡು.
ಅದು ಇದ್ರ SC ST section ಬರುತ್ತೆ.
ಹೌದು, ಅದರಲ್ಲೇ ಬರುತ್ತೆ.
ಅಕೌಂಟಲ್ಲಿ ಏನ್ ಬರ್ತದೆ, ಎರಡು ಪಾರ್ಟು. ಒಂದು ಸ್ಕಾಲರ್ಶಿಪ್ಪು, ಸರ್ಕಾರ SC ST ಮಕ್ಕಳು ಕೊಡ್ತಾರೆ ಸ್ಕಾಲರ್ಶಿಪ್ಪು. ಇನ್ನೊಂದು ಪಾರ್ಟು ಟ್ಯೂಷನ್ ಫೀಸು ಸಂಸ್ಥೆ ಕೊಡೋದು. ಯಾಕೆಂದ್ರೆ ಸಂಸ್ಥೆನೂ ಸುಮ್ಮನೆ ನಡೆಯಲ್ವಲ್ಲ, ಅವ್ರು ಮಕ್ಕಳು ಕಟ್ಟೋದು ಬದಲು ಸರ್ಕಾರನ ಮಕ್ಕಳ ಪರವಾಗಿ ಕಟ್ತಾರೆ. ಇದು 2000 ನಮ್ ಕಂಪ್ಲೇಂಟ್ ಕೊಟ್ಟಿರೋದು 2012ರಿಂದ 2022ವರೆಗೂ ಮಿಸ್ಯೂಸ್ ಆಗೋದೆ.
12ರಿಂದ 22ವರೆಗೆ.
2012ರಿಂದ 2020ವರೆಗೂ ಇದನ್ನ 22ವರೆಗೂ ಇದು ಮಿಸ್ಯೂಸ್ ಮಾಡೋರು ಹೋಗಿಲ್ಲ ಅಂತ ಕಂಪ್ಲೇಂಟ್ FIR ಆಗಿರೋದು. ಆಮೇಲೆ ನಾವು 2011ನೇ ಇಸ್ವಿಯನ್ನು ತಗೊಂಡು, ನಾವು ತಗೊಂಡು ಎಲ್ಲ ಚೆಕ್ ಮಾಡಿದ್ರೆ ಒಂದು ಇದು ಮಿಸ್ ಆಗಿಲ್ಲ. ಒಂದು ಚೆಕ್ಕು ನಮಗೆ ದುಡ್ಡು ಬಂದಿದೆ, ನಮ್ಗಿದೆ ಚೆಕ್ ಕೊಟ್ಟಿದ್ದೀವಿ ಮಕ್ಕಳಿಗೆ. ಬಟ್ ಈ ಅವ್ರ ಮೇಲೆ ಇದೆ ಅಂತ ನಾವು ಅಧಿಕಾರ ಬಂದ್ಮೇಲೆ 50 ಲಕ್ಷ ಉಪಯೋಗಿಸ್ಕೊಂಡಿದೀವಿ ಅಂತ. ಅದು ನಮ್ ದುಡ್ಡು, ಅದು ನಮ್ಗೆ ಅಕ್ಯುಮುಲೇಟ್ ಆಗಿರೋ ದುಡ್ಡು. ನಮ್ಗೇನು ಟ್ಯೂಷನ್ ಫೀಸ್ ಅಂತ ಬರ್ತದಲ್ಲ, ಬೋಧನಾ ಶುಲ್ಕ ಅಂತ ಅದು ಆ್ಯಡ್ ಆಗಿ ಆ್ಯಡ್ ಆಗಿ ಅದು ಯಾವ್ದೋ ಒಂದು ಸ್ಟೇಜಲ್ಲಿ 90 ಲಕ್ಷ ಇತ್ತು.
ಬೋಧನಾ ಶುಲ್ಕ.
ಅವಾಗ ಸಂಸ್ಥೆ ದುಡ್ಡಿತ್ತು, ಉಪಯೋಗಿಸ್ಕೊಂಡ್ರಲ್ಲ ಹಂಗೆ ಇತ್ತು. ಆಮೇಲೆ ಯಾವತ್ತಿಗೂ ಉಪಯೋಗಿಸ್ಕೊಂಡು ನಾನು ಬಂದಾಗ 56 ಲಕ್ಷನೋ 57 ಲಕ್ಷನೋ ಅಕೌಂಟಲ್ಲಿ ಇತ್ತು. ಆಮೇಲೆ ಏನಾಯ್ತು, ಅದು ನಮ್ಮ ದುಡ್ಡು ಅದಷ್ಟೇ. ನಾವು ನಮ್ಮ ಡಿಸ್ಕ್ರಿಪ್ಷನ್, ನಾವು ಸಂಸ್ಥೆಯವರು ಯಾವ್ದಕ್ಕೆ ಬೇಕೋ ಆ ಕಾಲೇಜಿನ ಅಭಿವೃದ್ಧಿಗೋಸ್ಕರ
ಡಿಗ್ರಿ ಕಾಲೇಜಿಗೆ ಬರ್ತಾನೆ, ಅದಕ್ಕೆ ರಿಪೇರ್ ಬರುತ್ತೆ.
ಆಯ್ತು.
ಇಂಗ್ಲೀಷ್ ಇಲ್ಲ.
ಆಮೇಲೆ ಈ 56 ಲಕ್ಷ ಯಾತಕ್ಕೆ ಅವ್ರು ಕೊಟ್ಟಿರೋ ಕಂಪ್ಲೇಂಟು, ಈ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಿಸ್ಯೂಸ್ ಮಾಡ್ಕೊಂಡವ್ರೆ, ದುರುಪಯೋಗ ಮಾಡ್ಕೊಂಡವ್ರೆ ಅಂತ. ನಿಮ್ಗೆ ಗೊತ್ತಿರ್ಲಿ, ನಾನು ಅಧ್ಯಕ್ಷ ಆದ ತಕ್ಷಣ ಏನಾಯ್ತು, ನ್ಯಾಕ್ ಕಮಿಟಿ ಬರ್ತಿತ್ತು ಇನ್ಸ್ಪೆಕ್ಷನ್ಗೆ ಒಂದೂವರೆ ತಿಂಗಳು. ನಾನು ಅಧ್ಯಕ್ಷ ಆದೆ ಒಂದೂವರೆ ತಿಂಗಳಿಗೆ. ಅಲ್ಲಿ ಟಾಯ್ಲೆಟ್ ಇರ್ಲಿಲ್ಲ, ಪೇಂಟ್ ನೋಡಿದ್ರೆ ಹಿಂದೆ ಹೆಂಗಿತ್ತು ಅಂತ, ರಿಪೇರಿ ಇಲ್ಲ, ಮೇಲಿಂದೆಲ್ಲ ಸೂರುಗಳೆಲ್ಲ ಬೀಳ್ತಿದ್ದು, 108 ಸಮಸ್ಯೆ ಇತ್ತಲ್ಲ. ನಮ್ಗೆ ಪ್ರೆಸೆಂಟೇಶನ್ ಚೆನ್ನಾಗಿರ್ಬೇಕು ನ್ಯಾಕ್ ಇದಕ್ಕೆ ಏನೋ ಕಮಿಟಿ ಇನ್ಸ್ಪೆಕ್ಷನ್ ಬಂದಾಗ. ಸೊ ಹಂಗಾಗ್ಬಿಟ್ಟು ನೋಡಿ ಯಾವ್ದಕ್ಕೂ ಉಪಯೋಗಿಸಿಲ್ಲ 56 ಲಕ್ಷ. ಅದೇನ್ ನಿಮ್ಗೆ ಹೇಳುವಂಥದ್ದು ಏನಿಲ್ಲ, ನಮ್ ದುಡ್ಡು ಆದ್ರೂ ಡಿಗ್ರಿ ಕಾಲೇಜಿಗೆ ಉಪಯೋಗಿಸಿದ್ದೀನಿ. ಇದು 90 ಲಕ್ಷ ರೂಪಾಯಿ ಇವಕ್ಕೆಲ್ಲ ಕಾಂಟ್ರಾಕ್ಟ್ ಕೊಡ್ತು. ಯಾವಕ್ಕೆ ಟೆಂಡರ್ ಕರೆದೆ ಬಂದ ತಕ್ಷಣ. ಸೊ ಇವ್ರಿಗೆ 21 ಲಕ್ಷ ಕೊಟ್ಟದೆ ದುಡ್ಡಲ್ಲಿ ಕಾಂಟ್ರಾಕ್ಟರ್ಗೆ. ಇಂಗ್ಲೀಷ್ ಲ್ಯಾಬ್ ಬೇಕು ಅಂತ ಆಯ್ತು. ಎಲ್ಲ ನಮ್ಮಲ್ಲಿ ಪ್ರಾಬ್ಲಮ್ ಇಂಗ್ಲೀಷು, ಇಂಗ್ಲೀಷ್ ಲ್ಯಾಬ್ ಇಲ್ಲ, English lab requirement, English lab ಬೇಕೇ ಬೇಕು. ಆ ನ್ಯಾಕ್ ಇದರಲ್ಲೂ ಇತ್ತು ಅದು ರಿಕ್ವೈರ್ಮೆಂಟ್ ಅಲ್ಲೂ. ಇಂಗ್ಲೀಷ್ ಲ್ಯಾಬ್ಗೆ 18 ಲಕ್ಷ ಪೇ ಮಾಡಿದ್ವಿ ಇದರಲ್ಲಿ. ಆಮೇಲೆ ಪೇಂಟಿಂಗ್ 5 ಲಕ್ಷ ರೂಪಾಯಿ ಪೇ ಮಾಡಿದ್ವಿ, ಎಲ್ಲ ಪೇಂಟ್ ಹೊಡೆದಿದೆ. ಇದು ಡೈರೆಕ್ಟ್ ಆಗಿ ಚೆಕ್ ಅಲ್ಲಿ ಕೊಟ್ಟಿರೋದು, ಸಂಸ್ಥೆಗೆ ಕಾಲೇಜಿಗೆ ಉಪಯೋಗಿಸುವಂತ ಹಣ. ಬಟ್ ಇದು ಏನಾಗಿದೆ, ಇಲ್ಲಿ ಕೆಲವು ಬ್ಯಾಡ್ ಎಲಿಮೆಂಟ್ಸ್ ಇದ್ದದ್ದು ನಿಜ. ಇಲ್ಲೂ ಅಲ್ಲೊಬ್ರು ಇಲ್ಲೊಬ್ರು ಈ ಥರ 200 ಜನ ನೀವು ಫ್ಯಾಕಲ್ಟಿ ಅವರು ಅಂದಾಗ ಎಲ್ಲಾರು ಸತ್ಯ ಹರಿಶ್ಚಂದ್ರನ ತರೋಕ್ಕಾಗಲ್ಲ. ಸೊ ನಾವು ಬಂದ್ಮೇಲೆ ಕೆಲವು ಇನ್ಸಿಡೆಂಟ್ ಆದ ಒಂದ್ ನಾಲ್ಕೈದು ಜನ ಹೋದ್ರು. ಇನ್ನೂ ಒಬ್ಬ ಏನ್ ಮಾಡ್ದ, ನಿರಂತರವಾಗಿ ಇಲ್ಲಿ ಪಾಠ ಮಾಡದೇ ಇರೋದು. ಇಂಗ್ಲಿಷ್ ಟೀಚರ್ 80% ಕನ್ನಡದಲ್ಲಿ ಮಾತಾಡ್ತಾರೆ. ನಾನು ಇತ್ತರಿಸ್ದೆ ಏನೋ CCTV ಕ್ಯಾಮ್ರಾದಲ್ಲಿ ಇಂಗ್ಲಿಷ್ ಟೀಚರು 80% ಕನ್ನಡದಲ್ಲಿ ಮಾತಾಡ್ತಾರೆ.
ಆಮೇಲೆ 11 ಗಂಟೆ 11:15 ಬರೋದು, 11:50ಕ್ಕೆ ಹೊರಟೋದು. ಒಂದ್ ದಿವಸ ಫುಲ್ ಮೊಬೈಲ್, ಮಕ್ಳು ಮೊಬೈಲ್ ನೋಡ್ತಾ ಮೊಬೈಲ್ ನೋಡ್ತಾ ಕೂತಾರೆ. ಈ ತರ ಇಶ್ಯೂ. ಕೊನೆಗೆ ಇನ್ನೇನೇನಿತ್ತು ಬಿಡಿ, ಇನ್ನೂ ಅವೆಲ್ಲ ಇಲ್ಲಿ ಏನು ಹೇಳ್ಬೇಕಾಗಿಲ್ಲ. ಆಮೇಲೆ ಕೊನೆಗೆ ಏನಂತ ಬಯೋಮೆಟ್ರಿಕ್ ಕ್ಲಾಸ್ ತಗೊಂಡ್ರೆ ಕ್ಲಾಸ್ ಖಾಲಿ ಇದೆ, ಮಕ್ಳೇ ಕೂತವ್ರೆ, ಬಯೋಮೆಟ್ರಿಕ್ ಅಲ್ಲಿ ಇದ್ ಮಾಡವ್ರೆ ಅವನು. ಆಮೇಲೆ ಹೋದ್ರೆ ಎಕ್ಸಾಮಿನೇಷನ್ ಸೆಂಟರ್ ಹೋಗಿದ್ವಿ ಅಂತ, ಅದು ವಿತೌಟ್ ಪ್ರಿನ್ಸಿಪಲ್ ಪರ್ಮಿಷನ್ ಹೋಗಿಲ್ಲ. ಕೊನೆಗೆ ಅಲ್ಲಿ ಚೆಕ್ ಮಾಡಿದ್ರೆ ಅಲ್ಲೂ ಹೋಗಿಲ್ಲ ಇಲ್ಲೂ ಹೋಗಿಲ್ಲ, ಬಯೋಮೆಟ್ರಿಕ್ ಸಂಬಳ ಹೋಯ್ತದೆ. ಸೊ ಈ ತರದೆಲ್ಲ ಆದ್ಮೇಲೆ ಅವನೇ ಎಲ್ಲ ಗೊತ್ತಾದ್ಮೇಲೆ ಅವನೇ ರಿಸೈನ್ ಮಾಡಿ ಹೊರಟೋದ್ನಲ್ಲ. ಬಟ್ ಅವನದು ಮೇನ್ ರೋಲೇ ಇದೆ. ಈ ಹಿಂದೆ ತೆಗೆದವರು ಒಬ್ರು ಇಬ್ರು. ಆಮೇಲೆ ಇಲ್ಲಿ ಅಕೌಂಟಿಂಗ್ ಸೆಕ್ಷನ್ ಅಲ್ಲಿ ಕೆಲವರು ಅದು ಎನ್ಕ್ವೈರಿ ಮಾಡ್ತೀವಿ, ಅವ್ರ ಮೇಲೆ ಸರಿಯಾಗಿ ತಪ್ಪಿದ್ರೆ ಆಕ್ಷನ್ ತಗೊಳ್ತೀವಿ, ನಿರ್ಧಾರ ಇಲ್ಲ. ಯಾಕೆಂದ್ರೆ ಒಂದ್ ಪಾರ್ಟ್ ಕೊಟ್ಟರು 50 ಲಕ್ಷ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು, ಇನ್ನೊಂದ್ ಪಾರ್ಟ್ ಕೊಟ್ಟೇ ಇಲ್ಲ. ನಾವೇನು 2011 ಟ್ಯೂಷನ್ ಕೊಟ್ಟಿದೀವಿ ನಾವು, ಅದನ್ನ ಕೊಟ್ಟೇ ಇಲ್ಲ ಅವರು. ಸೊ ನಾವು ತಗೊಂಡಿರೋದು ಟ್ಯೂಷನ್ ಫೀಸು ನಮ್ ಡಿಸ್ಕ್ರಿಪ್ಷನ್ ಇರೋದು ಖರ್ಚು ಮಾಡಿದೀವಿ, ಮಕ್ಳಿಗೆ ಏನ್ ಕೊಡ್ಬೇಕು ಕೊಟ್ಟಿದೀವಿ ನಾವು. ಅದೆಲ್ಲ ಈಗ ನನ್ನ DSP ಆಫೀಸ್ಗೆ ಹೋಗಿ ಎಲ್ಲ ಸಬ್ಮಿಟ್ ಮಾಡವ್ರೆ. ಬಟ್ ಇದ್ರಲ್ಲಿ ಏನಂದ್ರೆ ನಾನು ಮನವಿ ನಿಮ್ಮ ಮಾಧ್ಯಮ ಮಿತ್ರರು ಅಷ್ಟೇ, ಇನ್ನೊಂದು ವರ್ಷ ತಗೊಳ್ಳಿ. ನನಗೆ ಇವ್ರು ಫೋನ್ ಮಾಡಿದೆ, ಯಾರೋ ಪ್ರಜಾವಾಣಿ ನಿಮ್ಮ ಡಿಸ್ಟಿಕ್ ಇವ್ರು ಫೋನ್ ಮಾಡಿದ್ರು, ಏನ್ ಸರ್ ಪ್ರೆಸ್ ಮಾಡಿದ್ರು ನಿಮ್ಮಲ್ಲಿ ಆಗಿದ್ಯಾ, ಇರುತ್ತಲ್ಲಿ ನಿಮ್ದು ಒಳ್ಳೆ ಹೆಸರಿರೋ ಸಂಸ್ಥೆ, ಆ ಥರ ಎಲ್ಲ ಆಗ್ಬಾರ್ದು, ನೀವು ನಿಮ್ದು ಏನ್ ಸರ್ ನಿಮ್ಮ ವರ್ಷನ್ ಏನು ಅಂತಾನೆ ಕೇಳಿದ್ರು ಅವ್ರನ್ನ. ಆಮೇಲೆ ಅಷ್ಟೊತ್ತಿಗೆ 2 ದಿವಸ ಚೆಕ್ ಮಾಡಿಸ್ಬಿಟ್ಟಿದ್ದಾಗ ಅವ್ರೆಲ್ಲ ಕ್ಲೀನಾಗಿ ಹೇಳಿದೆ, ನಾವು ತಗೊಂಡಿಲ್ಲ 2 ಪಾರ್ಟು ಸ್ಕಾಲರ್ಶಿಪ್ ಹೋದ್ರೆ ಟ್ಯೂಷನ್ ಫೀಸು ಸಂಸ್ಥೆ ಬಂದಿದೆ, ಸಂಸ್ಥೆನೂ ಇನ್ಯಾರಿಗೂ ಉಪಯೋಗಿಸಿಲ್ಲ, ಬರೀ ಆ ಕಾಲೇಜಿಗೆ ಉಪಯೋಗ, ಆ ಕಾಲೇಜಿಂದ ಬಂದ್ರೆ ಅದೇನೋ ಕಾಲೇಜಿಗೆ ಹಾಕಿದ್ದೀವಿ. ಹಿಂಗೆಲ್ಲ ಒಂದು ಬಾಕ್ಸ್ ಎಲ್ಲ ಹಾಕೋರೆ ಕೃಷ್ಣಮೂರ್ತಿ. ನಂದೇನಂದ್ರೆ ನನಗೆ ಇದು ಮಾಮೂಲಿನೇ, ಎಲ್ಲಾರ್ಗೂ ಒಳ್ಳೆಯವನು ಇದ್ರು ಆಗಲ್ಲ, ಅಧ್ಯಕ್ಷನಾಗಲ್ಲ, ಮ್ಯಾನೇಜ್ಮೆಂಟ್ ಅಲ್ಲಾಗಿ ಕೆಲವು ಬ್ಯಾಡ್ ಎಲಿಮೆಂಟ್ಸ್ ಆಗಿ ಸಂಸ್ಥೆ ದೃಷ್ಟಿಯಿಂದ ಆಕ್ಷನ್ ತಗೋಬೇಕಾಯ್ತದೆ. ತಗೊಂಡಾಗ ನೋಡಿ ಈ ತರ ಹೇಳಿದ್ರೆ ಈ ಗ್ರೂಪಿಗೆ ಯಾರ್ಯಾರು ಸೇರ್ ಮಾಡೋರೆ, ಈ ಗ್ರೂಪ್ 37 RTI ಗೊತ್ತಿರಲಿ, ಎಲ್ಲ ವಜಾ ಅದು. 37 RTI ಹಾಕೋದು ಅಂದ್ರೆ ಏನು ಹ್ಯಾರಸ್ ಮಾಡೋಕ್ಕೆ 20 ವರ್ಷವು 25 ವರ್ಷವು ಅವಾಗ ಯಾವ ರಿಕ್ರೂಟ್ ಮಾಡಿದ್ರೆ, ಅವಾಗ ಯಾರಿದ್ರು, ಅವಾಗ ಮಾರ್ಕ್ಸ್ ಕಾರ್ಡ್ ಕೊಡಿ, which is not related to us. ನಾವು ಬಂದಿರೋದು ಈಗ 2-2 ವರ್ಷ ಆಗದೆ, ಅದೇ ನನಗೇನ್ ಬೇಕು. ಸೊ ಈಗ ಹಂಗಾಗ್ಬಿಟ್ಟು ಫೈನಲ್ ಕಮಿಷನ್ ಲೆವೆಲ್ಗೆ ಹೋಗಿ ಎಲ್ಲ ಎಲ್ಲ ಒಂದೊಂದಾಗಿ ವಜಾ ಅದಾವ. ಅದೇ ಎಲಿಮೆಂಟ್ಸ್ ಈಗ ಏನಾದ್ರು ಮಾಡಿ ಈ ಸಂಸ್ಥೆ ಕೆಟ್ಟ ಹೆಸರು ತರಬೇಕು, ಕೆಂಪ ನನಗೆ ಸ್ಪೆಷಲಿ ಪ್ಲಸ್ ನಮ್ಮ ಮ್ಯಾನೇಜ್ಮೆಂಟ್ಗೆ ಫ್ಯಾಕಲ್ಟಿ ಕೆಟ್ಟ ಹೆಸರು ತರಬೇಕು ಅಂತ ಈ ತರ ಎಲ್ಲ ಮಾಡ್ತಾರೆ. ಬಟ್ ನಾನ್ ಮನವಿ ಏನಂದ್ರೆ ಇನ್ನೊಂದು ನಮ್ಮ ವರ್ಷ ಕೇಳಿ, ಈಗ ಪ್ರಜಾವಾಣಿಯವ್ರೇನೋ ಕೇಳಿದ್ರು ಹಾಕಿದ್ರು, ಕೇಳಿ ತಪ್ಪಾತ್ಕೊಳ್ಳೋಕೆ ರೆಡಿ. ಅದರಲ್ಲೂ ಒಂದು ಎರಡು ಮೂರು ಜನಕ್ಕೆ ಹೋಗಿದಾರೆ. ಈಗ ಸಾವಿರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ 2011 ಇಸ್ವಿಯಿಂದ ನಾನು ಹೋಗಿರ್ಬೇಕಾದ್ರೆ ಅಷ್ಟು ಬಹುಶಃ ಈ ಕ್ಲರ್ಕ್ ಹೋಗಿರ್ಕೋ ಅವರೋ ಇರೋ ತಪ್ಪು ಮಾಡಿ ಇಂಟೆನ್ಷನ್ ಆಗಲ್ಲ. ಅಕಸ್ಮಾತ್ ಯಾರೋ ಒಂದು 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 5 ಜನಕ್ಕೆ ತಪ್ಪೇ ಆಗ್ಬೋದು, 10 ಜನಕ್ಕೆ ಅದು ಕರೆಕ್ಷನ್ ಮಾಡಕ್ಕೆ ರೆಡಿ. ಆಮೇಲೆ ಗೊತ್ತಿರ್ಲಿ ಒಂದೆರಡು ಸತಿ ವಾಪಸ್ ಮಾಡೋರೆ, ಇವ್ರಿಗೆ ಹೋಗಿಲ್ಲ, ಯಾರಿಗೆ? ಸ್ಟೂಡೆಂಟ್ಸ್ಗೆ. ಆಕ್ಚುಲಿ ಡಿಪಾರ್ಟ್ಮೆಂಟ್ಗೆ ಎಷ್ಟು ಸತಿ ಇದೆ ಪ್ರೂಫ್?
ಒಂದೆರಡು ಸಾರಿ. ಒಂದೆರಡು ಸಾರಿ ವಾಪಸ್.
ಎರಡು ಸತಿ ವಾಪಸ್ಸೇ ಮಾಡ್ಬಿಟ್ಟಾರೆ ಡಿಪಾರ್ಟ್ಮೆಂಟ್ ನಮ್ಗೆ ಬೇಡ ಅಂತ. ಅದ್ರಲ್ಲಿ ಏನಾಯ್ತು, ಇದು BCM ಬರ್ತದೆ. BCM ಇವ್ರಿಗೂ ಸಬ್ಸ್ಟ್ಯಾನ್ಷಿಯಲ್ ಇತ್ತು ಅಮೌಂಟ್. ಆವತ್ತ ಕಾಲದಲ್ಲಿ 3,000 ಅಂದ್ರೆ ದೊಡ್ಡ ದೊಡ್ಡ ಮಕ್ಳಿಗೆ, ಇವತ್ತು ದೊಡ್ಡ ದುಡ್ಡೆ ಬಡವ್ರ ಮಕ್ಳಿಗೆ. ಈ BCM ಅವ್ರಿಗೆ 300 ರೂಪಾಯಿ ಕೊಡ್ತಿದ್ರಂತೆ, ಅವ್ರು ತಗೊಳಕ್ಕೆ ಗೊತ್ತಿಲ್ಲ. ನಾವ್ಯಾಕೆ 100 150 ಖರ್ಚು ಮಾಡಿ ಯಾಕೆ ಅಷ್ಟು ಮುಗಿದೋಗೋದಲ್ಲ. ಆ ಥರದವೆಲ್ಲ ನಾವು ಒಂದೇ ಸತಿ 20 ಎಷ್ಟು ಲಕ್ಷ,
18 ಲಕ್ಷ ಒಂದ್ ಸಾರಿ.
ಒಂದ್ ಸತಿ 18 ಲಕ್ಷ BCM department ವಾಪಸ್ ಮಾಡಿದ್ದೀವಿ ನಾವು. ಇನ್ನೊಂದ್ಸತಿ
ಇನ್ನೊಂದ್ ಸಾರಿ 21 ಲಕ್ಷ.
ವಾಪಸ್ ಮಾಡಿದ್ದೀವಿ. ಈ ಮಕ್ಳು ಬಂದು ತಗೋತಿರ್ಲಿಲ್ಲ. ಈ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬು ನಾವೇ ಚೆಕ್ ಕೊಡ್ತಿದ್ದೆ, ಅವರೆಲ್ಲ ತಗೋತಿದ್ರು. ಆ ಮಕ್ಳು ಬಂದು ತಗೋತಾ ಇರಲಿಲ್ಲ. ನಾವೆಲ್ಲ ರಿಟರ್ನ್ ಮಾಡಿದೀವಿ, ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಇದೆ. ನನ್ನ ಮನೆ ಈ ಸಂಸ್ಥೆ ಹಂಗಿಲ್ಲ. ಅಕಸ್ಮಾತ್ ಅಲ್ಲೊಂದು ಇಲ್ಲೊಂದು ತಪ್ಪಾಗಿದ್ರೆ ನಾವು ತಿದ್ಕೊಳಕ್ ರೆಡಿ. ಅಕಸ್ಮಾತ್ ನಾವು ನಮ್ಮ ಹಿಂದವರಿಂದ ಆಗಿರ್ಬೋದು, ನಮ್ಮಿಂದನೇ ಆಗಿರ್ಬೋದು. ನಾ ಗಾಬರಿ ಆಗ್ಬಿಟ್ಟೆ. 57 ಲಕ್ಷಕ್ಕೆ ತಗೊಂಡು ಈ ಕಾಲೇಜ್ ಉಪಯೋಗಿಸ್ಬೇಕು ಅಂತ ಹೇಳಿದ್ರು ನಾವು ಮೀಟಿಂಗಲ್ಲಿ. ನಾವು ಕರೆಕ್ಟಾಗಿ ಹೇಳೋರು ಕಾಲೇಜ್ ಅವ್ರು, ಇದು ಉಪಯೋಗಿಸ್ಬೋದು ಸರ್ ಕಾಲೇಜ್ಗೆ ಅಂತ ಹೇಳೋದು ತಗೊಂಡಿದ್ದೀವಿ. ನಾನು ಗಾಬರಿ ಆಗುತ್ತೆ, ಹೌದೇನೋ SC ST ಏನಾದ್ರು ದುಡ್ಡು ಇವ್ರು ಕೊಡದೇ ಇದ್ದದ್ದು ನಾನು ತೆಗೆದು ಕೊಟ್ಬಿಟ್ಟಂಗೆ ಗಾಬರಿ ಆಯ್ತು. ಆಮೇಲೆಲ್ಲ ನೋಡ್ತಾ ಹೋದ್ರೆ ಏನು ತಪ್ಪಾಗಿಲ್ಲ, ಅದನ್ನೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ ಅಷ್ಟೇ. ಬಟ್ ನಾನು ಹೇಳೋದು ಅಂತ ಅಂದ್ರೆ ಈ ತರ ಬ್ಯಾಡ್ ಎಲಿಮೆಂಟ್ಸ್ ಸೊಸೈಟಿ ಇದ್ದೇ ಇರ್ತವೆ. ಅವು ಬಂದಾಗ ಇದು ಕೆಟ್ಟ ಹೆಸರು ತರ್ಕ ಈ ಸಂಸ್ಥೆ ಮೇಲೆ. ಬಟ್ ಈ ಕೆಟ್ಟ ಕೆಟ್ಟ ಹಿನ್ನೆಲೆ ಇಲ್ಲ ಸಂಸ್ಥೆಗೆ, ಗ್ಯಾರಂಟಿ ಹಿನ್ನೆಲೆ ಇಲ್ಲ. ತಪ್ಪುಗಳು ಆಯ್ತಾ ಇರ್ಬೋದು, ಒಂದ್ ದೊಡ್ಡ ಸಂಸ್ಥೆಯಿಂದ ಆಯ್ತವೆ. ಬಟ್ ಕೆಟ್ಟ ಬ್ಯಾಕ್ ಗ್ರೌಂಡ್ ಇಲ್ಲದ ಸಂಸ್ಥೆ, ಬಟ್ ಕೆಟ್ಟ ಹೆಸರು ಹೆಂಗ್ ತರ್ಬೋದು ಅಂತ ಹುಡುಕುವಂತ ಒಂದು ವರ್ಗಾದೆಯಿಂದ ನನ್ಗೆ ಗೊತ್ತಾಯ್ತು. ಕರಿಯಪ್ಪನವರ ಸಂಸ್ಥೆ RES ಅಂದ್ರೆ ಎಲ್ಲ ಗೌರವವಾಗಿ ನೋಡ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ನೀವೆಲ್ಲ ಬೆಳೆಸ್ತಾ ಇರೋದೇ ಅದಕ್ಕೆ. ಬಟ್ ಇದಕ್ಕೂ ಕೆಟ್ಟದ್ದಾಗ್ಲಿ ಕೆಟ್ಟ ಹೆಸರು ತರುವಂತ ಒಂದು ವರ್ಗ ಇದೆ. ನೀವು ಹುಷಾರ್ ಇದೇ ಇದೆ, ನೀವು ಕ್ರಾಸ್ ಚೆಕ್ ಮಾಡಿ. ಅವ್ರಿವ್ರು ಕೊಟ್ಟದ್ದು ನಮ್ಮೂ ಆಗಿದೆ, ನಾವು ತಪ್ಪು ಮಾಡಿದ್ರೆ ತಿದ್ಕೋತೀವಿ. ನಾನು ಅಧ್ಯಕ್ಷ ಆದ್ಮೇಲೆ ಆ ಥರ ತಪ್ಪಿಗೆ ಅವಕಾಶ ಕೊಟ್ಟಿಲ್ಲ. ತಪ್ಪು ಹಿಂದೆ ಅವರು ಗೊತ್ತೋ ಗೊತ್ತಿದ್ದಾಗಿದ್ರೆ ಅದನ್ನು ಸರಿಪಡಿಸೋದು ನಾವು ರೆಡಿ. ಸೊ ಹಾಗಾಗಿ ಇದನ್ನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ.
ಇರೋ MLC ಅವರೇ RES ಏನು ಬರೆಯಲ್ರಿ ಅಂತ ನಮ್ಮ ಮೇಲೆ ಜಗಳ ಮಾಡೋರು ಒಂದ್ ಕಾಲದಲ್ಲಿ.
ಇಲ್ಲ, ಅದಾಯ್ತು ಈ ಹುಚ್ಚಪ್ಪನವ್ರೆ, ಅದಾಯ್ತು. ಬಟ್ ಅಲ್ಲ ಇರ್ತಾರೆ, ಬಟ್ ಇದೇನ್ ಗೊತ್ತಾ ಹುಚ್ಚಪ್ಪನವ್ರೆ, ಇದು ಕೇಳ್ರಿ, ಇದು ನಾನ್ ತಗ್ಸ್ ನೋಡ್ರಿ 2011 ಈ RS ಅಲ್ಲಿ ಕರೆಕ್ಟ್ ಲೆಕ್ಕ ಅಂತ.
ಹಿಂಗೆ ಇರ್ತಾರೆ, ಏನ್ ಮಾಡಕ್ಕಾಗುತ್ತೆ? ನೀವು ಅಂತಂದ್ರೆ ತಿಮ್ಮಪ್ಪನವ್ರಿದ್ದಾಗ ನಮ್ಮ ಮೇಲೆ ಏನು ಬರೆಯಲ್ರಿ ನೀವು RES ಅಂತ ಜಗಳ ಮಾಡೋರು.
ಆಯ್ತು ಆಯ್ತು, ಅಲ್ಲ ಆಯ್ತು ಬಿಡಿ. ಬಟ್ ಇದೇನ್ ಗೊತ್ತಾ, ಇದು ಗೊತ್ತಿರ್ಲಿ, ನನ್ ಬಾರಿ ಹೋದೆ, ಕ್ಲೀನ್ ಅಪ್ ಆಯ್ತು. ಈಗ ಅಟ್ಲೀಸ್ಟ್ 2011ನೇ ಇಸ್ವಿವರೆಗೂ ಈವರೆಗೂ ನಾವು ಕರೆಕ್ಟ್ ಆಗಿ ನಡ್ಕೊಂಡಿದೀವಿ ಅಂತ ಕ್ಲೀನ್ ಅಪ್ ಆಯ್ತು, ಸಂತೋಷ, ಅದೇನ್ ತಪ್ಪಿಲ್ಲ. ಬಟ್ ಏನಂದ್ರೆ ಇನ್ನೊಂದು ನನಗ್ ಗೊತ್ತಿಲ್ಲ, ನಾನು ಗಾಬರಿ ಆಗ್ಬಿಟ್ಟಿದ್ದೆ, ಏನೋ ತಪ್ಪಾಗಿರ್ಬೇಕಿಲ್ಲಿ, ತಪ್ಪಾಗಿಲ್ಲ. ಆಯ್ತು.